ಸ್ವಾಮಿ ಕೊರಗಜ್ಜ ಸ್ವಾಮಿ ಸತ್ಯ ಕೊರಗಜ್ಜ.
ಹನ್ನೆರಡು ಕಟ್ಟಿ ದೈವದ ಬದಲು ಹದಿಮೂರು ಕೊರಗಜ್ಜ ದೈವ ಕಾಣಿಸಿಕೊಂಡ ಪವಾಡ ಕ್ಷೇತ್ರ ದೊಡ್ಡಡ್ಕದ ಸ್ವಾಮಿ ಕೊರಗಜ್ಜನ ಸನ್ನಿಧಿಯಲ್ಲಿ ನಲವತ್ತ ನಾಲ್ಕನೇ ವರ್ಷದ ಶ್ರೀ ಆದಿಬ್ರಹ್ಮ ಮೊಗೇರ್ಕಳ ನೇಮೋತ್ಸವವನ್ನು ನಡೆಸಲು ಸಿದ್ಧತೆ ನಡೆಸಲಾಗಿದೆ. ಈ ಕುರಿತು ಆಮಂತ್ರಣ ಪತ್ರಿಕೆಯನ್ನು ಫೆಬ್ರವರಿ ಒಂಬತ್ತರಂದು ಬಿಡುಗಡೆ ಮಾಡಲಾಯಿತು. ಈ ವೇಳೆ ದೊಡ್ಡಡ್ಕ ಕೊರಗಜ್ಜ ದೈವ ಕಟ್ಟೆಯ ಆಡಳಿತ ಮಂಡಳಿಯ ಮುಕ್ತೇಸರರು ಹಾಗೂ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಹಾಜರಿದ್ದರು. ವರ್ಷಂಪ್ರತಿ ನಡೆಯುವ ನೇಮೋತ್ಸವವು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಗೂನಡ್ಕ ಸಮೀಪದ ದೊಡ್ಡಡ್ಕದ ರಾಜಾರಾಂಪುರದಲ್ಲಿ ನಡೆಯಲಿದೆ. ಮಾರ್ಚ್ ಹದಿನೈದರಂದು ಶನಿವಾರ ಕಾರ್ಯಕ್ರಮ ಆರಂಭವಾಗಲಿದ್ದು, ಬೆಳಗ್ಗೆ ಗಂಟೆ ಏಳಕ್ಕೆ ಸ್ಥಳ ಶುದ್ಧೀಕರಣ ನಡೆಯಲಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಐದು ತಂಡಗಳಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಇದಾದ ಬಳಿಕ ಮಧ್ಯಾಹ್ನ ಎರಡು ಗಂಟೆಯಿಂದ ಮಂತ್ರಮೂರ್ತಿ ಗುಳಿಗ ದೈವದ ನೇಮ, ರಾತ್ರಿ ಗಂಟೆ ಎಂಟು ಮೂವತ್ತರಿಂದ ಅನ್ನ ಸಂತರ್ಪಣೆ, ರಾತ್ರಿ ಗಂಟೆ ಒಂಬತ್ತರಿಂದ ಶ್ರೀ ಮೊಗೇರ್ಕಳ ದೈವಗಳು ಗರಡಿ ಇಳಿಯುವುದು, ರಾತ್ರಿ ಗಂಟೆ ಹನ್ನೆರಡರಿಂದ ಮಾಯದ ದೇವಿ ತನ್ನಿಮಾನಿ ಗರಡಿ ಇಳಿಯುವುದು, ರಾತ್ರಿ ಗಂಟೆ ಒಂದು ಮೂವತ್ತರಿಂದ ಬಟ್ಟಲು ಕಾಣಿಕೆ ಹೂವಿನ ಹಾರ ಅರ್ಪಿಸುವುದು, ರಾತ್ರಿ ಗಂಟೆ ಎರಡು ಮೂವತ್ತರಿಂದ ಮೊಗೇರ ಪೂಜಾರಿಗಳ ದರ್ಶನ ಸವಾರಿ, ರಾತ್ರಿ ಗಂಟೆ ಮೂರು ಮೂವತ್ತರಿಂದ ಹರಿಕೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ.
ಶ್ರೀ ಆದಿಬ್ರಹ್ಮ ಮೊಗೇರ್ಕಳ ದೇವಸ್ಥಾನ, ರಾಜಾರಾಮ ದೊಡ್ಡಡ್ಕ ಸ್ವಾಮಿ ಕೊರಗಜ್ಜನ ಸನ್ನಿಧಿ. ಹಾಗೆ ಎಲ್ಲ ಪರಿಹಾರ ಸನ್ನಿಧಿದ ದೈವಗಳನ್ನು ವಂದನೆ ಮಾಡಿಕೊಂಡು, ಹಾಗೆ ಇದನ್ನು ಇದು ಈ ಸನ್ನಿಧಿಯನ್ನು ಉಂಟು ಮಾಡಿದಂತಹ ಹಿರಿಯವರನ್ನು ನೆನೆಸಿಕೊಂಡು ಮಾಡುವಂಥ ಹೇಳುವಂಥ ಮಾತು. ಮಾರ್ಚಿ ಹದಿನೈದು ಹದಿನಾರಕ್ಕೆ ನಮ್ಮ ಈ ಸನ್ನಿಧಿಯಲ್ಲಿ ಪ್ರತಿ ವರ್ಷ ನಡೆಯುವಂಥ ನಲವತ್ತ್ನಾಲ್ಕನೇ ವರ್ಷದ ಜಾತ್ರೋತ್ಸವ ಈ ಸನ್ನಿಧಿಯಲ್ಲಿ ನಡೀಲಿಕ್ಕಿದೆ. ಆಗ ಕಾಗದ ಇವತ್ತಿನ ದಿನ ಕಾಗದವನ್ನು ನಾವು ಇಲ್ಲಿ ಬಿಡುಗಡೆ ಮಾಡಬೇಕು. ಹಾಗೆ ಏನಂತೇಳಿದರೆ, ಪ್ರತಿಯೊಬ್ಬರಿಗೂ ಕಾಗದ ತಲುಪಿಸಲಿಕ್ಕೆ ನಮಗೆ ಏನಾದರೂ ಒಂದು ಕಷ್ಟ ಆಗಿರ್ಬೋದು, ತಲುಪದೇ ಇರ್ಬೋದು. ಆಗ ಈ ಚಾನಲ್ ಮುಖಾಂತರವಾದರೂ ಅವರು ಆ ಕಾಗದವನ್ನು ಓದಿ ಎಲ್ಲರೂ ಬಂದು ಈ ಸನ್ನಿಧಾನಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕು. ನಾವೆಲ್ಲರೂ ಒಂದಾಗಿ ಒಂದು ತಾಯಿಯ ಮಕ್ಕಳಾಗಿ ಈ ಸ ನಾಳೆ ನಡೆಯುವಂಥ ಜಾತ್ರೆಯನ್ನು ಚೆನ್ನಾಗಿ ನಡೆಸಿ ಕೊಡಬೇಕು ಅಂತೇಳಿ ತಾವುಗಳಲ್ಲಿ ಊರಲ್ಲಿ ಊರು ಹಾಗೂ ಪರವೂರಿನವರು ಹಾಗೂ ನಮ್ಮ ಈ ಸನ್ನಿಧಿಯ ಕಮಿಟಿಯ ಮುಖಾಂತರವಾಗಿ ಎಲ್ಲರ ಹತ್ರ ಕೇಳಿಕೊಳ್ಳುವುದು ಒಂದೇ, ಎಲ್ಲರೂ ಬಂದು ಸಹಕಾರ ಕೊಡಿ. ನಮಗೆ ಧನು ಮನು ಸಹಾಯದಿಂದ ಈ ಸನ್ನಿಧಿಗೆ ಸದಾ ನಿಮ್ಮ ಸೇವೆಯನ್ನು ಸದಾ ಕಾದುಕೊಂಡಿದ್ದೇವೆ. ಅದೇ ರೀತಿ ಎಲ್ಲರೂ ಬಂದು ಒಂದೇ ಮಕ್ಕ ಮಕ್ಕಳಾಗಿ ನಾವು ಆ ಅಜ್ಜನ ಜಾತ್ರೆ ಪ್ರತಿ ವರ್ಷ ನಡೆಯುವಂಥ ಜಾತ್ರೆಯನ್ನು ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದು.
ಮರುದಿನ ಮಾರ್ಚ್ ಹದಿನಾರು ಆದಿತ್ಯವಾರದಂದು ಬೆಳಗ್ಗೆ ಏಳು ಗಂಟೆಯಿಂದ ಶ್ರೀ ಸ್ವಾಮಿ ಕೊರಗಜ್ಜನ ನೇಮೋತ್ಸವ ನಡೆಯಲಿದೆ. ಇದಾದ ಬಳಿಕ ಪ್ರಸಾದ ವಿತರಣೆ, ಹಣ್ಣುಕಾಯಿ ಪ್ರಸಾದ ವಿತರಣೆ ನಡೆಯಲಿದೆ.
ಈ ಎಲ್ಲ ಕಾರ್ಯಕ್ರಮಗಳಿಗೆ ದೈವದ ಸ್ಥಾನದ ಆಡಳಿತ ಮಂಡಳಿಯ ಮೊಕ್ತೇಸರ ಜಿ ಕೆ ಚಂದ್ರಶೇಖರ್ ಹಾಗೂ ಸಮಿತಿಯವರು ಊರ ಹಾಗೂ ಪರವೂರಿನ ಭಕ್ತರನ್ನ ಸ್ವಾಗತಿಸಿದ್ದಾರೆ.
ಅಜ್ಜ ಇನ್ನಿತ ದಿನಟು ಈ ಒಂದು ಕಾಗಾಜಿ ನೇಮತ ಒಂದು ಕಾಗಾಜಿ ಈ ಸನ್ನಿಧಿ ಬಿಡುಗಡೆ ಆಗ್ಬಿಡು ಕಡೆಬಂಡ ಇನಿ ಮಾಂತರಿಗ ಕೊರಿಯರ್ ಎಂಕ್ಲ ಶುರು ಮಾಡ್ಕೊ. ಅವಾಗ ಆನಿತ ಹೊರ್ತುಗೆ ಈ ಮಣ್ಣಿಗೆ ಒಂಜಿ ಈರ್ನ ಬಾಲೆ ಒಂಜಿ ಮೊಬೈಲ್ ತಂದು ಈ ಮಣ್ಣಿಗೆ ಬರ್ತೇಳಿ. ಅವಾಗ ಅಜ್ಜನ ಬರ್ತದೆ ಕೆಂಡೋಡೆ ಅಜ್ಜ ಏನೊಂಜಿ ಮೊಬೈಲ್ ತಂದು ಬರ್ತದೆ ಎನ್ನಿ ಈ ಮಣ್ಣಿಗೆ ಬಣ್ಣಗೆ ಏನು ಕ್ಯಾಮರಾ ಎತ್ತು ಬರ್ಪುನ ಯೋಗ ಕೊರೋಡ ಅಜ್ಜ ಅದಕ್ಕೆ ಕೆಂಡೋಡೇರಿ. ಅವಾಗ ಅಜ್ಜಿ ಅನುಳೆ ಬಾಲೆ ಅಂತ ಭಯ ಕೊರಿಯರು. ಆ ಬಾಲೆಗೆ ಆ ಬಾಲೆ ನೆಂತಿನ ಕಾರ್ಯನು ಮಾಂತ ದೊಡ್ಡ ಶಕ್ತಿ ನಡಪಾದ. ಅಪ್ಪ ಈ ಸನ್ನಿಧಿಗೆ ಒವೇ ಒಂದು ಕಾರ್ಯ ನಗಲ ಆ ಬಾಲೆ ದುಂಬು ಬರ್ತದೆ ಬಲತಗಾರ ಹಿಡಿದು ಅಜ್ಜನ ಸೇವೆ ಮಾಡ್ತಂದು ಈತ ಹೊರ್ತುಗಳ ಆ ಕಾಗಜಿನ ಎಂಕ್ಲಿನ ಚಾನಲ್ ಬಿಡುಗಡೆ ಮಾಡ್ಕೊಡೋದು ಈ ಮಣ್ಣಿಗೆ ಬರ್ತೇನೆ. ಆ ಕಾಗಜಿ ಕಾಗಜಿ ಬಿಡುಗಡೆ ಮಾಡ್ಕೊಂಡು ಗೊತ್ತುಟ್ಲ ವಿಷಗಳಿಗೆ ಎತ್ತಿನ ಅಮೃತಗಳಿಗೆ ಮಾಡ್ತಾನೆ ಅಶುದ್ಧ ಎತ್ತಿನ ಶುದ್ಧ ಮಾಡ್ಕೊಂಡು ಆಯುಧ ಪತ್ತನಗಳ ಬೆಳೆಸಾಯ ಉಂಟದೆ ಕೊರ್ಲೂಟು ಆ ಅಜ್ಜನ ಎಲ್ಲ ಪದಿನೈದು ಪದ್ನಾಲ್ಕು ತಾರೀಕಿಗೆ ನಡಪುನಂಚಿನ ಜಾತ್ರೆ ಕೊರ್ಲೂಟು ನಡಪಾದ ಕೊರ್ಪುನಂಚಿನ ಪುಣ್ಯಕೀರ್ತಿ ಆ ಸ್ವಾಮಿ ದೇವರು ಅವೇ ರೀತಿ ಆ ಬಾಲ್ಯಗಳಿಗೆ ಮಹಾಂತರಗಳ ಚಾನಲ್ಗೆ ನನದುಂಬುಗಳ ಆಯ್ತು ಮಲ್ಲ ಮಲ್ಲ ಪ್ರಶಸ್ತಿ ತಿಕ್ಕುನಂಚಿನ ಯೋಗ ಭಾಗ್ಯದ ದೊಡ್ಡಡಕ ಶಕ್ತಿ ಒದಗಾತ ಕೊರ್ತೇರಿಗೆ ಮಲ್ಪಾಪುಂಚಿನ ಪುಣ್ಯಕೀರ್ತಿ.